Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L Power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ, ಇದರಲ್ಲಿ ಇವತ್ತು ಒಂದು ಹೈಕೋರ್ಟ್ ತೀರ್ಪು ನೀಡುತ್ತೆ ಅಂತೇಳಿ ಹೇಳಿದರು. ಬಟ್ ಅದು ಏನಾಯಿತು ಮತ್ತು ಪರೀಕ್ಷೆ ನಡೆಯುತ್ತೋ ಅಥವಾ ಇಲ್ವೋ, ಪರೀಕ್ಷೆ ನಡೆದ ಹೋದ ಪಕ್ಷದಲ್ಲಿ ಶಾರ್ಟ್ ಲಿಸ್ಟನ್ನು ಯಾವಾಗ ಮಾಡ್ತಾರೆ, ಬಿಡುಗಡೆ ಮಾಡ್ತಾರೆ ಅಂತಂದರೆ ಒನ್ ಇಷ್ಟು ಫೈವ್ ಲಿಸ್ಟನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಎಂಬುದನ್ನು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಡೇಟ್ ಇದೆ. ಅದೇ ರೀತಿಯಾಗಿ ಫಿಸಿಕಲು ಯಾವಾಗ ನಡೆಯುತ್ತೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. Hi friends, K P T C L Power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಟೇಷನ್ ಪರಿವಿಚಾರಕರು ಮತ್ತು ಪವರ್ ಮ್ಯಾನ್ ಹುದ್ದೆಗೆ ಏನಿದೆ ಇದಕ್ಕೆ ಎಕ್ಸಾಮ್ ನಡೆಸಬೇಕು ಅಂತೇಳಿ ಹೈಕೋರ್ಟು ಇಪ್ಪತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತೀರ್ಪು ನೀಡುತ್ತೆ ಅಂತ ಹೇಳಿದರು. ಬಟ್ ಕಾರಣಾಂತರದಿಂದ ಇವತ್ತು ಆ ಒಂದು ತೀರ್ಪನ್ನು ನೀಡಲಾಗಿಲ್ಲ, ಅದನ್ನು ಮುಂದೂಡಿಕೆ ಮಾಡಲಾಗಿದೆ. ಯಾವಾಗಪ್ಪ ಅಂತಂದರೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದನ್ನು ಮುಂದೂಡಿಕೆ ಮಾಡಲಾಗಿದೆ. ಆ ಒಂದು ಡೇಟಿಗೆ ಮತ್ತೆ ಅಲ್ಲಿವರೆಗೂ ನಾವು ಕಾಯಲೇಬೇಕು. ಕಾದ ನಂತರವೇ ಅದರ ಒಂದು ತೀರ್ಪು ಏನಾಗುತ್ತೋ ಅದರ ಮೇಲೆ ನಮ್ಮ ಮುಂದಿನ ಒಂದು ಪ್ರೊಸೆಸ್ಸು ಬದಲಾಗ್ತಾ ಹೋಗ್ತದೆ. ಬಟ್ ನಾವು ಕೆಲವೊಂದು ಮಾಹಿತಿ ಪ್ರಕಾರ ಈ ಒಂದು ಗ್ರೂಪ್ ಡಿ ಏನು ಹುದ್ದೆಗಳಿವೆ ಇದಕ್ಕೆ ಪರೀಕ್ಷೆಯನ್ನು ನಡೆಸೋದಿಲ್ಲ ಅಂಥೇಳಿ ಕೆಲವೊಂದು ಸಚಿವರು ಈ ಹಿಂದೆ ಹೇಳಿದ ಪ್ರಕಾರ, ಅದೇ ರೀತಿಯಾಗಿ ಕೆಲವೊಂದು ನ್ಯಾಯಾಧೀಶರು ಸಹ ಏನು ಹೇಳಿದಾರಪ್ಪ ಅಂತಂದರೆ, ನೀವು ಆರು ಲಕ್ಷ ಜನ ಏನು ಇದಕ್ಕೆ ಅಪ್ಲೈ ಮಾಡಿದ್ದೀರೋ, ಬಟ್ ಇದಕ್ಕೆ ನೀವು ಜಾಸ್ತಿ ಜನ ಹೋರಾಟವನ್ನು ಮಾಡಿದರೆ ಸರ್ಕಾರವೇ ಇದಕ್ಕೆ ಪರೀಕ್ಷೆಯನ್ನು ಮಾಡ್ತಾ ಇತ್ತು ಅಂತೇಳಿ ಹೇಳಿದರು. ಬಟ್ ಕಾರಣಾಂತರದಿಂದ ಯಾರೂ ಸಹ ಇದಕ್ಕೆ ಅಷ್ಟೊಂದು ಜನ ಹೋರಾಟವನ್ನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಕೆಲವು ಜನ ಮಾತ್ರ ಹೋದರು. ಸರ್ಕಾರವು ಸಹ ಏನಂತ ಹೇಳ್ತಂತಂದರೆ, ಇದು ಗ್ರೂಪ್ ಡಿ ಹುದ್ದೆ ಆಗೋದ ಕಾರಣಕ್ಕಾಗಿ ಪರೀಕ್ಷೆಯನ್ನು ನಡೆಸೋದಿಲ್ಲ ಅಂಥೇಳಿ ಸರ್ಕಾರವು ಸಹ ಹೇಳಿದ ಕಾರಣಕ್ಕಾಗಿ ಈ ಒಂದು ತೀರ್ಪು ಸಹ ಬರುವಂಥದ್ದು ಎಕ್ಸಾಮ್ ಮಾಡಿಸ್ತಾರೆ ಎಂಬುದನ್ನು ತೀರಾ ಕಡಿಮೆ ಆಗ್ತದೆ ಸ್ನೇಹಿತರೆ. ಯಾಕಂತಂದರೆ ಫಿಫ್ಟಿ ಫೈವ್ ಪರ್ಸೆಂಟು ಎಕ್ಸಾಮು ನಡೆಸೋದಿಲ್ಲ, ಇನ್ನು ಉಳಿದಂಥ ನಲವತ್ತೈದು ಪರ್ಸೆಂಟು ನಡೆಸ್ಬೋದು. ಈ ಒಂದು ತೀರ್ಪು ಈ ರೀತಿ ಆಗ್ಬೋದು ಎಂಬುದನ್ನು ನಾವು ಒಂದು ಅನಾಲಿಸಿಸ್ ಪ್ರಕಾರ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಏಯ್ಟಿ ಪರ್ಸೆಂಟು ಈ ಒಂದು ನೇಮಕಾತಿ ಮಾ ಅಂದರೆ ಎಕ್ಸಾಮ್ ಮಾಡಿದರೂ ಸಹ ಈ ಒಂದು ನೇಮಕಾತಿ ಏನಿದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರದ್ದು, ಈ ಒಂದು ನೇಮಕಾತಿಗೆ ಅಪ್ಲೈ ಮಾಡುವಂಥದ್ದು ಕಡಿಮೆ ಇದೆ. ಅದು ಮಾಡಿದರೂ ಸಹ ಮುಂದಿನ ಒಂದು ನೇಮಕಾತಿಗೆ ಈ ಒಂದು ಎಕ್ಸಾಮನ್ನು ಅಪ್ಲೈಯನ್ನು ಮಾಡ್ತಾರೆ. ಇವಾಗ ಪ್ರಸ್ತುತ ನಡೆಯುವಂಥ ನೇಮಕಾತಿಗೆ ಮಾಡುವಂಥದ್ದು ತೀರಾ ಕಡಿಮೆ ಇದೆ. ಅದು ಗ್ರೂಪ್ ಡಿ ಆದ ಕಾರಣಕ್ಕಾಗಿ ಪರೀಕ್ಷೆ ನಡೆಸುವಂಥದ್ದು ಸಹ ತೀರಾ ಕಡಿಮೆ ಇದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಯಾರ್ಯಾರೆಲ್ಲ ತಮ್ಮ ಮುಂದಿನ ಪ್ರೊಸೆಸನ್ನು ಮಾಡ್ತಾ ಹೋಗಿ ಅಂತಂದರೆ ಕಂಬ ಹತ್ತುವುದು, ಇನ್ನು ಉಳಿದಂತಹ ಫಿಸಿಕಲನ್ನು ನೀವು ಎಲ್ಲರೂ ಸಹ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆದಷ್ಟು ಬೇಗನೆ ಇದರ ಒಂದು ಫಿಸಿಕಲ್ನ ಡೇಟ್ಸ್ ಬರ್ತವೆ ನೋಡಿ, ಮತ್ತು ಅದೇ ರೀತಿಯಾಗಿ ಶಾರ್ಟ್ ಲಿಸ್ಟ್ ಸಹ ಯಾವಾಗ ಬಿಡ್ತಾರೆ ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾರ್ಯಾರೆಲ್ಲ ನೈಂಟಿ ಪರ್ಸೆಂಟ್ ಇದೆ ನೀವೆಲ್ಲರೂ ಸಹ, ಅಂದರೆ you are ninety percent ಇದೆ, ನೀವೆಲ್ಲರೂ ಸಹ ಫಿಸಿಕಲ್ಗೆ ಅರ್ಹ ಆಗ್ತೀರಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನು ಉಳಿದಂತಹ ಒಂದು ಅಭ್ಯರ್ಥಿಗಳು ಇದಕ್ಕಿಂತ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಕಡಿಮೆ ಇಡ್ತಾ ಹೋಗಿ, ಕೆಟಗರಿ ನಿಮಗೆ ತಕ್ಕಂತೆ ಒಂದೊಂದು ಪರ್ಸೆಂಟು, ಎರಡೆರಡು ಪರ್ಸೆಂಟು, ಮೂರು ಮೂರು ಪರ್ಸೆಂಟು, ನಾಲ್ಕು ನಾಲ್ಕು ಪರ್ಸೆಂಟು ಅದೇ ರೀತಿಯಾಗಿ ಕೆಳಗೆ ತೆಗೆದುಕೊಂಡು ಹೋಗಿ ನೀವೆಲ್ಲರೂ ಸಹ ಫಿಸಿಕಲ್ನ ಪ್ರಾಕ್ಟೀಸನ್ನು ಮಾಡ್ತಾ ಹೋಗಿ. ಈ ಹಿಂದೆಯೇ ಒಂದು ನಮ್ಮ ಒಂದು LEARNING ACADEMY KANNADA YouTube ಚಾನಲಲ್ಲಿ ಕಟ್ ಆಫ್ ಒಂದು ವಿಡಿಯೋ ಇದೆ, ಆ ಒಂದು ವಿಡಿಯೋ ನೋಡಿ, ಅದರ ಪ್ರಕಾರವೇ ಕಟ್ ಆಫ್ ಕಾಣ್ತೀರಾ ನೀವು ಮುಂದೆ ಶಾರ್ಟ್ ಲಿಸ್ಟ್ ಬಿಟ್ಟಾಗ. ಆ ಒಂದು ಕಾರಣಕ್ಕಾಗಿ ಆ ಒಂದು ಕಟ್ ಆಫ್ ಅನಾಲಿಸಿಸ್ ಆಧಾರದ ಮೇಲೆಯೇ ನೀವೆಲ್ಲರೂ ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಫಿಸಿಕಲ್ಗೆ ಆಯ್ಕೆ ಆಗ್ತಾರೆ, ಕಡಿಮೆ ನಿಲ್ಲುವಂಥ ಸಂಭವ ಸಹ ಕೆಲವೊಂದು ಕಡೆ ಇದೇ ಇರ್ತದೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ಈ ಒಂದು ಫಿಸಿಕಲ್ ಯಾವಾಗ ನಡೆಯುತ್ತೆ ಮತ್ತು ಶಾರ್ಟ್ ಲಿಸ್ಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಎಂಬುದನ್ನು ನೋಡೋದಾದರೆ, ಈ ಒಂದು ಫಿಸಿಕಲ್ ಬಂದುಬಿಟ್ಟು ಏಪ್ರಿಲಲ್ಲಿ ಇರ್ತದೆ ಸ್ನೇಹಿತರೆ. ಉಳಿದಂತಹ ಒಂದು short list one is to five list ಏನಿದೆ, ಮಾರ್ಚಲ್ಲಿ ಈ ಒಂದು ಒನ್ is to five ರೇಷೋದಲ್ಲಿ ನಿಮಗೆ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಒನ್ is to five ರೇಷೋದಲ್ಲಿ ಅಂದರೆ ಒಂದು ಹುದ್ದೆಗೆ ಐದು ಜನ ಒಂದು ಅಭ್ಯರ್ಥಿಗಳಂತೆ ಮಾರ್ಚಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಮಾಡ್ತಾರೆ. ಅವಾಗೇ ನಿಮಗೆ ಅಡ್ಮಿಟ್ ಕಾರ್ಡ್ ಸಹ ಬಿಡುಗಡೆ ಮಾಡಿ ಏಪ್ರಿಲಲ್ಲಿ ನಿಮಗೆ ಫಿಸಿಕಲು ಸಹ ಆರಂಭ ಮಾಡ್ತಾರೆ. ಇದು ನಮಗೆ ದೊರೆತಂತಹ ಮಾಹಿತಿಯಾಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ. Thanks for watching.